Hello guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಆ ಮಂಡ್ಯ ಸ್ಟೈಲಲ್ಲಿ ಬಸ್ಸಾರು ಹೇಗೆ ಮಾಡೋದು, ಅಂದರೆ ಸೊಪ್ಪಿನ ಬಸ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಏನೆಲ್ಲ ತೊಗೊಂಡಿದ್ದೀವಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಅದು ಸುಮಾರು ಒಂದು ಏಳೆಂಟು ಥರದ ಸೊಪ್ಪನ್ನ ನಾನು ಇಲ್ಲಿ ತೊಗೊಂಡಿದ್ದೀವಿ. ನಿಮಗೆ ಯಾವ ಥರ ಸೊಪ್ಪು ಬೇಕು ಅದನ್ನು ನೀವು ಕೂಡ ತೊಗೊಂಡು ಹಾಕ್ಕೊಳ್ಳಿ. ಸೊ ಇದು ಆಲ್ಮೋಸ್ಟ್ ಹೊಲದಲ್ಲಿ ಇರುತ್ತಲ್ಲ, ಅಂದರೆ ನ್ಯಾಚುರಲ್ ಆಗಿ ಬೆಳೆದಿರುತ್ತಲ್ಲ, ಆ ಒಂದು ಸೊಪ್ಪನ್ನ ತೊಗೊಂಡು ನಾವಿಲ್ಲಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಬಸ್ಸಾರಿಗೆ ಮೇನ್ ಬೇಕಾಗಿರೋದು ತೊಗರಿಬೇಳೆ. ತೊಗರಿಬೇಳೆನ ತೊಗೊಂಡಿದ್ವಿ. ನಿಮಗೆ ಯಾವ್ದು ಬೇಕು ಅದನ್ನು ತೊಗೊಂಡು ಸಹ ಮಾಡ್ಕೋಬೋದು. ಹಾಗೆ ಹಸಿಕಾಳು ಜೊತೆನೂ ಸಹ ಬಸ್ಸಾರನ್ನ ನಾವು ಮಾಡ್ಕೋಬೋದು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ನಾನು ಕುಕ್ಕರ್ನ ತೊಗೊಂಡು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ತೊಗರಿಬೇಳೆನ ತೊಳ್ಕೊಂಡು ಅದನ್ನು ಬೇಯಕ್ಕೆ ಇಟ್ಕೋಬೇಕಾಗತ್ತೆ. ಯಾಕಂದರೆ ತೊಗರಿಬೇಳೆ ಬೇಯೋದಿಲ್ಲ, ಅದು ತುಂಬ ಟೈಮ್ ತೊಗೊಳುತ್ತಲ್ಲ. ಅದಕ್ಕೆ ಒಂದು ಎರಡು ವಿಷಲ್ ಹಾಕ್ಸಿದ್ರೆ ಅದು ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಕುಕ್ಕರ್ಗೆ ಹಾಕಿಬಿಟ್ಟು ಒಂದು ಎರಡು ವಿಷಲ್ನ ಹಾಕಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಖಾರಕ್ಕೆ ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಈ ಥರ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಕೋಬೇಕು. ಸುಟ್ಕೊಂಡಾಗ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಬಸ್ಸಾರು. ಅದ್ರದ್ದು ಏನೋ ಒಂಥರ ನೀವು ಮಟನ್ ಅಥವಾ ಚಿಕನ್ ಸಾಂಬಾರು ಮಾಡ್ತೀರಲ್ಲ, ಆ ಒಂದು ರೇಂಜಲ್ಲಿ ಟೇಸ್ಟ್ ಸಿಗತ್ತೆ ನಿಮಗೆ. ಅದಕ್ಕೋಸ್ಕರ ಇದನ್ನು ಸುಟ್ ಸುಡೋದು. ಸುಟ್ಕೊಂಡಿಲ್ಲ ಅಂದರೂ ಹಾಗೇನೂ ಮಾಡ್ಬೋದು, ಆದರೆ ಟೇಸ್ಟ್ ಚೆನ್ನಾಗಿ ಬರೋದಕ್ಕೋಸ್ಕರ ಈ ರೀತಿ ಒಂದು ಮೆಥಡ್ನ ಯೂಸ್ ಮಾಡ್ತೀವಿ ನಾವು. ಸೊ ಈ ಥರ ಸುಟ್ಕೊಂಡು ಮಾಡೋ ಅಂಥದ್ದು. ಇನ್ನು ಕೆಲವರು ಬಾಣಲೆಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಲ್ಲನೂ ಹುರ್ಕೊಂಡು ಆಮೇಲೆ ರುಬ್ಕೋತಾರೆ. ಇಲ್ಲಿ ನಾವು ಈ ಥರ ಮಾಡ್ತಾಯಿದ್ದೀವಿ. ಸೊ ನಿಮಗೆ ಆಪ್ಷನಲ್ ಈ ಥರನಾದರೂ ಮಾಡ್ಬೋದು ಅಥವಾ ಬೇರೆ ಥರನಾದರೂ ಮಾಡ್ಬೋದು. ಮಸಾಲೆ ರುಬ್ಕೊಳ್ಳೋಕ್ಕೆ ಆಗಲೇ ತೋರಿಸ್ದಾಗೆ ಏನು ಸುಟ್ಕೊಂಡಿದ್ವಿ ಅದನ್ನು ಇಟ್ಕೊಂಡು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಬ್ಯಾಡಗೆ ಮೆಣಸಿನ್ಕಾಯಿ, ಜೀರಿಗೆ, ಕಾಳುಮೆಣಸು ಹಾಗೆ ಕೊತ್ತಂಬರಿ ಬೀಜನ ಇಟ್ಕೊಂಡಿದ್ವಿ. ಇಲ್ಲಿ ನಾವು ಹಳಸಿನ ಹಣ್ಣು ತಂದಿದ್ವಿ. ಸೊ ಅದಕ್ಕೋಸ್ಕರ ಹಳಸಿನ ಬೀಜನೂ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಟೇಸ್ಟ್ನ ಎನ್ಹೆನ್ಸ್ ಮಾಡುತ್ತೆ ಇದು. ಹಾಗೆ ಪ್ರೋಟೀನ್ ಕೂಡ ಇದೆ ಹಳಸಿನ ಬೀಜದಲ್ಲಿ. ನೀವು ಇದು ನಿಮ್ಮ ಹತ್ರ ಇದ್ದರೆ ನೀವು ಕೂಡ ಅದನ್ನು ಯೂಸ್ ಮಾಡ್ಬೋದು. ಇವಾಗ ನೋಡಿ, ಬೇಳೆ ಬೆಂದೋಗಿದೆ, ಬರೀ ಎರಡೇ ವಿಸಲ್ ಹಾಕ್ಸಿರೋದು. ಸೊ ಇಷ್ಟು ಬೆಂದಿದೆ, ಇಷ್ಟು ಸಾಕು. ಯಾಕಂದರೆ ಪಲ್ಯ ಮಾಡಬೇಕಲ್ಲ, ತುಂಬ ಬೇಯಿಸಬಾರ್ದು. ಇವಾಗ ನಾವು ಇದು ಹಳಸಿನ ಬೀಜನ ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕಟ್ ಮಾಡಿಕೊಂಡು ಇವಾಗ ಅದ್ರೊಳಗೆ ಹಾಕ್ಕೊಂಡು ಸೊಪ್ಪೆಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದಕ್ಕೆ ಹಾಕ್ಕೊಂಡು ಒಂದು ವಿಷಲ್ ಏನು ಬೇಡ, ಯಾಕಂದರೆ ಸೊಪ್ಪೆಲ್ಲ ಬೇಗ ಬೆಂದೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಹಾಗೆ ನಿಮಗೆ ಬೇಕಂದರೆ ಒಂದು ವಿಷಲ್ ಹಾಕಿಸ್ಕೊಳ್ಳಿ. ಸೊ ಹಾಕಿಸ್ಕೊಂಡು ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಅಂದರೆ ನೀರನ್ನು ಅದನ್ನು ಸಪ್ರೇಟ್ ಮಾಡ್ಕೋಬೇಕು, ಸೊಪ್ಪನ್ನು ನೀರನ್ನು ಸಪ್ರೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇವಾಗ ಎಲ್ಲ ಮಸಾಲೆನೂ ಹಾಕಿ ರುಬ್ಕೊಳ್ಳೋ ಅಂಥ ಟೈಮ್ ಬರುತ್ತೆ. ಸೊ ಎಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಬರೋದಿಲ್ಲ, ಅದ್ರ ಜೊತೆ ಗುಂಟೂರು ಅಥವಾ ಎದು ಯಾ ಬೇರೆ ಯಾವುದಾದ್ರೂ ಇದ್ದರೆ ಹಾಕ್ಕೊಂಡು ಹಾಗೆ ಕಾಯಿನ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಸೊ ಇದೇ ಮಿಕ್ಸಿ ಜಾರ್ಗೆ ನೀವು ಒಂದೆರಡು ಇಡೀ ಆಗೋಷ್ಟು ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ಈ ಥರ ಒಂದು ನೈಸ್ ಪೇಸ್ಟ್ ಆಗುತ್ತೆ. ಇವಾಗ ನೆಕ್ಸ್ಟು ಒಂದು ಪಾತ್ರೆನ ಇಟ್ಕೊಳ್ಳೋಣ. ಅದಕ್ಕೆ ಬಿಸಿ ಆದ ನಂತರ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ.
ನೆಕ್ಸ್ಟ್ ಅದಕ್ಕೆ ನಾವು ಏನು ಒಗ್ಗರಣೆ ಮಾಮೂಲಿ ಎಲ್ಲ ಹಾಕ್ತಾರೆ ಅದೇ ರೀತಿ ಸಾಸಿವೆ, ಹಾಗೆ ಗೆಜ್ಜಿರೋ ಅಂಥ ಬೆಳ್ಳುಳ್ಳಿ, ಹಾಗೆ ಹಸಿ ಸಾರಿ ಒಣಮೆಣಸಿನ್ಕಾಯಿನ ಮುರಿದು ಹಾಕ್ಕೊಳ್ಳಿ, ಅದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಏನು ಮಸಾಲೆನ ರುಬ್ಬಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋದೇನು ಬೇಡ, ಏನಕ್ಕಂದರೆ ನಾವು ಆಲ್ರೆಡಿ ಈರುಳ್ಳಿನೆಲ್ಲನೂ ಸುಟ್ಕೊಂಡಿರೋದ್ರಿಂದ ಹಸಿ ವಾಸನೆ ಜಾಸ್ತಿ ಏನು ಹೋಗೋದು ಬೇಡ. ಸೊ ಅದು ಕುದಿ ಬಂದಿದ ತಕ್ಷಣ ಇಲ್ಲಿ ಯಾವ ನೀರನ್ನ ಯೂಸ್ ಮಾಡಿದ್ದೀವಿ ಅಂತ ಅಂದರೆ ನಾವು ಸೊಪ್ಪನ್ನ ಬಳಸ್ ಬೇಯಿಸಿದ್ವಲ್ಲ ಅದೇ ನೀರನ್ನು ಇದಕ್ಕೆ ಹಾಕಿರೋ ಅಂಥದ್ದು. ಯಾಕಂದರೆ ಸೊಪ್ಪು ಬೇಯಿಸಿರೋದ್ರಲ್ಲಿ ಅದರಲ್ಲಿರೋ ಅಂಶ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಸಾಂಬಾರಿಗೆ ಹಾಕಿ ಯೂಸ್ ಮಾಡುವಂಥದ್ದು. ಸೊ ಹಾಕ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಿಮಗೆ ಟೇಸ್ಟ್ ಹೇಗೆ ಹೇಗೆ ಬೇಕು ಅಷ್ಟು ಉಪ್ಪು ಹಾಕಿ, ಖಾರ ಬೇಕು ಅಂದರೆ ಖಾರ ಹಾಕ್ಕೊಂಡು ನೀವು ಮಾಡ್ಕೋಬೋದು. ಇವಾಗ ಉಳಿದಿರೋ ಸೊಪ್ಪನ್ನ ಈ ಥರ ಹಾರ ಹಾಕ್ಕೊಂಡಿದ್ದೀವಿ, ಅಂದರೆ ತಣ್ಣ ಸ್ವಲ್ಪ ತಣ್ಣಗಾಗಲಿ ಅಂತ. ಅದನ್ನು ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಒಣಮೆಣ್ಸಿನ್ಕಾಯಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾಯಿ ತುರಿ. ಕಾಯಿ ತುರಿ ಫ್ರೆಶ್ ಕಾಯಿ ತುರಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದನ್ನು ಈಗ ಒಗ್ಗರಣೆ ಹಾಕಬೇಕು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಒಗ್ಗರಣೆ ಹೇಗೆ ಹಾಕೋದು ಅಂತ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಹಾಗೆ ಕರಿಬೇವು, ಬೆಳ್ಳುಳ್ಳಿ, ನಾವೇನೇನು ತೋರಿಸಿದ್ವಿ ಅದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಗೈಸ್, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅಂತ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಸೊ ಇದನ್ನು ಈಗ ಫ್ರೈ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ನೀವು ಒಗ್ಗರಣೆಗೆ ಹಾಕ್ಕೊಂಡ್ರೆ ಅದು ಈರುಳ್ಳಿಗೂ ಸಹ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವಾಗ ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ವಲ್ಲ, ಆ ಸೊಪ್ಪನ್ನ ಒಗ್ಗರಣೆಗೆ ಹಾಕಿ ಬೇಯ್ ಏನು ಕೈ ಆಡಿಸ್ಕೊತಾ ಇದ್ವಿ, ಅಂದರೆ ಮಿಕ್ಸ್ ಮಾಡ್ಕೋತಾ ಇದ್ವಿ. ನೆಕ್ಸ್ಟ್ ಅದಕ್ಕೆ ಕಾಯಿ ತುರಿನೂ ಹಾಕ್ಕೋಬೇಕು. ಸೊಪ್ಪಿನ ಪಲ್ಯಕ್ಕೆ ಕಾಯಿ ತುರಿನೇ ಮೇಯ್ನು, ಯಾಕಂದರೆ ಅದು ಇಲ್ಲ ಅಂತ ಅಂದರೆ ಸೊಪ್ಪಿನ ಪಲ್ಯ ತಿನ್ನೋದಕ್ಕಾಗೋದಿಲ್ಲ. ಕಾಯಿ ತುರಿ ಹಾಕಿದ್ಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕಾಯಿ ತುರಿದು ಫ್ಲೇವರ್ ಹೋಗ್ಬಿಡುತ್ತೆ. ಇಲ್ಲಿಗೆ ಮಂಡ್ಯ ಸ್ಟೈಲ್ ಸೊಪ್ಪಿನ ಬಸ್ಸಾರು ಮುಗ್ದಿದೆ. ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ಮೆಥಡ್. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಿಗೆ ಸಿಗ್ತೀನಿ. ಸೊ ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡಿದ್ದೀರಾ ಮುಂದೆನೂ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇದ್ರ ಜೊತೆ ರೈಸ್ ಕೂಡ ಚೆನ್ನಾಗಿರುತ್ತೆ, ತುಪ್ಪ ಹಾಕ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ guys. Thank you so much.